ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನು ಸ್ಮರಿಸಿಕೊಳ್ಳುತ್ತಾ, ಮೊನ್ನೆ ತಾನೇ ಬೆಳಗಾವಿ ಅಧಿವೇಶನದಲ್ಲಿ ಪಂಚಮಸಾಲಿಗಳ ಮೀಸಲಾತಿ ಹೋರಾಟದ ಸಂದರ್ಭದಲ್ಲಿ ಪಂಚಮಸಾಲಿ ರೈತರಿರ್ಬೋದು, ಹಿರಿಯ ನ್ಯಾಯವಾದಿಗಳಿರ್ಬೋದು, ಪಂಚಮಸಾಲಿ ಹಿರಿಯ ಚಿಂತಕರಿರ್ಬೋದು, ಅವರ ಮೇಲೆ ಲಾಠಿ ಪ್ರಹಾರ ಮಾಡಿದ ಉದ್ದೇಶದಿಂದ ಇವತ್ತು ನಾವಿಲ್ಲಿ ಲಕ್ಷ್ಮೇಶ್ವರನ ಪ್ರತಿಭಟನೆಗೆ ಈ ಪ್ರತಿಭಟನೆಗೆ ಆಗಮಿಸಿದಂತ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಹಾಗೂ ನ್ಯಾಯವಾದಿಗಳಾದಂಥ ಬಳಗ್ಯಾರ್ ಸರ್ ಅವರೇ, ಎಂ ಎಸ್ ದೊಡ್ಡಗೌಡ ಸರ್ ಹಾಗೂ ತಾಲೂಕಾ ಪಂಚ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದಿಂದ ಬಂದಂತ ತಾಲೂಕಾ ಎಲ್ಲ ಪದಾಧಿಕಾರಿಗಳೇ, ಅವರಿವರನ್ನೇ ವೇದಿಕೆ ಮೇಲೆ ಹಾಗೂ ತಾಯಂದಿರೇ, ಪತ್ರಿಕಾ ಮಾಧ್ಯಮ ಮಿತ್ರರೇ, ಪೊಲೀಸ್ ಇಲಾಖೆಯವರೇ ಹಾಗೂ ಎಲ್ಲ ಸಮಾಜದಿಂದ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ನೀಡಿದಂತ ಎಲ್ಲ ಅಣ್ಣ ತಮ್ಮಂದಿರೇ, ಮೊನ್ನೆ ತಾನೇ ನೀವೇನು ಹೇಳಿದ್ರಿ ಏನಂತಂದ್ರೆ ಕಲ್ಲು ತೋರಾಟ ಮಾಡಿದ್ರು, ಚಪ್ಪಲಿ ನೀವು ಹೋಗಿದ್ರ ಅಂತೇಳಿ ನಿಮ್ಗೆ ನಾಚಿಕೆ ಆಗ್ಬೇಕು. ಯಾಕಂದ್ರ ನೋಡ್ರಿ, ನಾವು ಬಂದ ಬಹುತೇಕ ಬಂದಂತರ ಬಗ್ಗೆ ನೋಡ್ರಿ, ಯಾರ ಅಂತವ್ರು ಏನ್ರ ಪಂಚಮಸಾಲಿಗಳು ಎಲ್ಲಾರು ನಾವು ಮುಂಜಾನಿಂದ ಸಂಜೆ ಮಟ್ಟ ಹೊಲ್ದಾಗ ದುಡ್ದು ರಾತ್ರಿ ಬಂದು ಉಂಡು ಮುಕ್ಕೊಳ್ಳಂತ ಪಂಚಮಸಾಲಿಗಳು ನಾವು. ಯಾರ ಮ್ಯಾಗೂ ಕಲ್ಲು ಒಯ್ಸಿದ್ನೆ, ಕಿಡಿಗೇಡ್ತನ ಮಾಡಿದ್ನೆ, ಇಂಥದ್ದೇನು ಉದಾಹರಣೆಗಳಿಲ್ಲ. ರಾಜ್ಯದಾಗ ನೋಡಿ ನೋಡಿ ನೀವು ಪಂಚಮಸಾಲಿಗಳ ಮೇಲೆ ಎಲ್ಲ ನೋಡ್ರಿ, ನೀವು ಸಮಾಜದವ್ರ ಮ್ಯಾಗ ಕೆಲವೇ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಘಟನೆಗಳ ಕೇಸ್ ಬಿಟ್ರೆ ನಮ್ಮ ಸಮಾಜದವರು ಯಾವ್ದಾರ ಬಸ್ ಬೆಂಕಿ ಹಚ್ಚಿದ್ನ್ಯಾ, ಸರ್ಕಾರಿ ಆಸ್ತಿ ಪಾಸ್ತಿ ಹಾಳು ಮಾಡಿದಂತ ಪಂಚಮಸಾಲಿಗಳಲ್ಲ. ಯಾಕಂದ್ರ ಪಂಚಮಸಾಲಿಗಳನ್ನ ಒಂದು ತುತ್ತು ರೊಟ್ಟ್ಯಾಗ ಮತ್ತೊಬ್ರು ಕೊಟ್ಟು ತಿನ್ನಂತ ಪಂಚಮಸಾಲಿಗಳು ನಾವು. ಹೊಲ್ದಾಗ ಬಿತ್ತು ಬೆಳೆದಂತ ಬೆಳೆನ ಕಂಬಾರಿಗೆ, ಕುಂಬಾರಿಗೆ, ಮನೆ ಕೆಲಸಗಾರರಿಗೆ ಕೊಟ್ಟು ಉಳ್ದಿದ್ದನ್ನ ತೊಂಬರಂತ ಪಂಚಮಸಾಲಿಗಳಿಗೆ ಮೇಲೆ ನೀವು ತಪ್ಪು ಆರೋಪ ಮಾಡೋದು ಬಿಡ್ರಿ. ನೀವೇನಾರ ಪಂಚಮಸಾಲಿಗಳನ್ನ ಕೆಣಕಿ ತಿಣ್ಕಾಕ್ ಹೋಗ್ಬೇಡ್ರಿ. ನೀವು ಪಂಚಮಸಾಲಿಗಳನ್ನ ಕೆಣಕಾಕ್ ಹಚ್ಚಿದ್ರಿ ಮುಂದಿನ ಎಲೆಕ್ಷನ್ ಯಾವ್ದೋ ಸರ್ಕಾರ ಇರ್ಲಿ ತಿಣ್ಕಾಕ್ ಇಡೀ ರಾಜ್ಯ ಸಂಘದಿಂದ ಕರೆ ಕೊಟ್ಟು ನಾವು ಮಾಡೇ ಮಾಡ್ತೇವೆ. ನಾವೇನ್ ಇಷ್ಟಕ್ಕ ಇದನ್ನೇನು ಹೋರಾಟ ಬಿಡಂಗಿಲ್ಲ, ಇಷ್ಟಕ್ಕ ಹೋರಾಟ ಬಿಡಂಗಿಲ್ಲ. ನಿನ್ನೆ ತಾನೇ ವೀರಶೈವ ಲಿಂಗಾಯತ ಪಂಚಮಸಾಲಿ ರಾಜ್ಯ ಸಂಘದಿಂದ ಕರೆ ಕೊಟ್ಟರ ರಾಜ್ಯ ಜನತಾ.